ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ವೀಕ್ಷಕರೇ, ಇವತ್ತಿನ ಲೈವ್ ನಲ್ಲಿ ವಿಧಾನ ಪರಿಷತ್ನಲ್ಲಿ ಸಭಾಪತಿ ಹುದ್ದೆ ಸಂಬಂಧಪಟ್ಟಂತೆ ಮತ್ತೊಂದು ರಾಜಕೀಯ ಚತುರಂಗ ಆಟ, ರಾಜಕೀಯ ಮೇಲಾಟ, ರಾಜಕೀಯ ಹಣಾಹಣಿಗೆ ಸಾಕ್ಷಿಯಾಗುತ್ತಾ ಅನ್ನುವಂತಹ ಚರ್ಚೆಗಳು ಆರಂಭ ಆಗಿರುವಂತದ್ದು ವೀಕ್ಷಕರೇ. ವಿಧಾನ ಪರಿಷತ್ನಲ್ಲಿ ಈಗ ಕಾಂಗ್ರೆಸ್ನ ನಾಲ್ವರು Vidhana parishath ಸದಸ್ಯರಾಗಿ ನಾಮನಿರ್ದೇಶನ ಆದ ಹಿನ್ನೆಲೆಯಲ್ಲಿ ಈಗ ಕಾಂಗ್ರೆಸ್ನ ಬಲ ಹೆಚ್ಚಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ ಕಾಂಗ್ರೆಸ್ ಸಭಾಪತಿ ಹುದ್ದೆ ಮೇಲೆ ಕಣ್ಣಿಟ್ಟಿರುವಂತದ್ದು ವೀಕ್ಷಕರೇ. ಪ್ರಸ್ತುತ ಈಗ ಬಿಜೆಪಿ ಮತ್ತು ಜೆಡಿಎಸ್ ನ ಮೈತ್ರಿಯಿಂದ Vidhana parishath ನ ಸಭಾಪತಿಯಾಗಿ Basavaraj horatti ಅವರು, ಹಿರಿಯ ಶಾಸಕರು, ಹಿರಿಯ Vidhana parishath ನ ಸದಸ್ಯರು, ಅವರು ಈಗ ಸಭಾಪತಿ ಸ್ಥಾನದಲ್ಲಿ ಇರುವಂತದ್ದು ವೀಕ್ಷಕರೇ. ಈಗ ಪ್ರಸ್ತುತ ಅಂದ್ರೆ ಇಲ್ಲಿವರೆಗೂ ಕೂಡ ಕಾಂಗ್ರೆಸ್ಗಿಂತ ಹೆಚ್ಚಾಗಿ ಬಿಜೆಪಿ ಮತ್ತು ಜೆಡಿಎಸ್ ನ ಸಂಖ್ಯೆ ಹೆಚ್ಚಾಗಿತ್ತು. ಈ ಹಿನ್ನೆಲೆಯಲ್ಲಿ ಅಲ್ಲಿ ಒಂದಷ್ಟು ಪ್ರಮುಖ ಬಿಲ್ಲುಗಳು, ವಿಧೇಯಕಗಳೇನಿದೆ, ಆ ವಿಧೇಯಕಗಳಲ್ಲಿ ಮತಕ್ಕೆ ಹಾಕಿ ಅಲ್ಲಿ ಆಡಳಿತ ಪಕ್ಷಕ್ಕೆ ಸಾಕಷ್ಟು ಮುಜುಗರ ಉಂಟಾಗ್ತಾ ಇತ್ತು. ಅದು ಸೋಲಾದ ಹಿನ್ನೆಲೆಯಲ್ಲಿ ಅದು ಮತ್ತೆ ವಿಧಾನಸಭೆಗೆ ಬರುವಂತಾಯ್ತು. ಇತ್ತೀಚೆಗೆ ಸಹಕಾರ ಬಿಲ್ ಕೂಡ ಅದೇ ರೀತಿ ಆಯ್ತು. ಇದು ಸಾಕಷ್ಟು ಚರ್ಚೆ ವಿಚಾರ ಆಗಿತ್ತು. ಒಂದ್ ರೀತಿಯಲ್ಲಿ ಕಾಂಗ್ರೆಸ್ ಕೂಡ ಮುಜುಗರ ಆಗಿತ್ತು. ಈಗ ಖಾಲಿ ಉಳಿದಿದ್ದಂತಹ 4 ವಿಧಾನ ಪರಿಷತ್ನ ಸ್ಥಾನಗಳಿಗೆ ಈಗ ಒಪ್ಪಿಗೆ ಸೂಚಿಸಿ ಅಂಕಿತ ಹಾಕಿ ಅದು ನಾಮನಿರ್ದೇಶನ ಆದ ನಂತರ ಕಾಂಗ್ರೆಸ್ನಲ್ಲಿ ವಿಧಾನ ಪರಿಷತ್ನಲ್ಲಿ ಬಲ 37ಕ್ಕೆ ಏರಿರುವಂತದ್ದು. ಈಗ 33 ಇತ್ತು, ಈಗ 4 ಹೊಸದಾಗಿ ನಾಮನಿರ್ದೇಶನ ಆದ ಹಿನ್ನೆಲೆಯಲ್ಲಿ 37ಕ್ಕೆ ಏರಿರುವಂತದ್ದು ಸಂಖ್ಯಾಬಲ. ಬಿಜೆಪಿ ಮತ್ತು ಜೆಡಿಎಸ್ ನಿಂದಲೂ ಕೂಡ, ಜೆಡಿಎಸ್ ನಿಂದ 7 ಸದಸ್ಯರು ಸೇರಿದಂತೆ ಬಿಜೆಪಿಯ ಸಭಾಪತಿನೂ ಸೇರಿದಂತೆ 30 ಜನ ಇರುವಂತದ್ದು. ಅವರು ಕೂಡ ಬಿಜೆಪಿ ಮತ್ತು ಜೆಡಿಎಸ್, ಯಾಕಂದ್ರೆ NDA ಮೈತ್ರಿಕೂಟ ಇರುವಂತ ಹಿನ್ನೆಲೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಇಬ್ಬರೂ ಕೂಡ 37 ಸಂಖ್ಯೆ Vidhana parishath ಸದಸ್ಯರಿದ್ದಾರೆ. ಕಾಂಗ್ರೆಸ್ನ 37 ಇರುವಂತದ್ದು, ಬಿಜೆಪಿ ಜೆಡಿಎಸ್ ನಿಂದ ಇಬ್ಬರು ಸೇರಿ ಕೂಡ 37 ಸಂಖ್ಯೆ ಇರುವಂತದ್ದು, ಸಮಬಲ ಹೊಂದಿದ್ದಾರೆ. ಈಗ ಕಾಂಗ್ರೆಸ್ನಲ್ಲಿ ಸಭಾಪತಿ Basavaraj horatti ಅವರನ್ನ ಬದಲಾವಣೆ ಮಾಡಿ ಆ ಸ್ಥಾನಕ್ಕೆ, ಸಭಾಪತಿ ಸ್ಥಾನಕ್ಕೆ ಕಾಂಗ್ರೆಸ್ನಿಂದ ಒಬ್ಬರನ್ನ ಕೂರಿಸುವ ಸಂಬಂಧಪಟ್ಟಂತೆ, ಒಬ್ಬರನ್ನ ಆಯ್ಕೆ ಮಾಡುವ ಸಂಬಂಧಪಟ್ಟಂತೆ ಗಂಭೀರ ಚಿಂತನೆ ಆರಂಭ ಆಗಿರುವಂತದ್ದು ವೀಕ್ಷಕರೇ. ಈಗ ಇಲ್ಲಿ ಪ್ರಶ್ನೆ ಉದ್ಭವ ಇರುವಂತದ್ದು, ಚುನಾವಣೆಗೆ ಹೋಗ್ಬೇಕು, ಯಾಕಂದ್ರೆ ಅವಿಶ್ವಾಸ ನಿರ್ಣಯ ಮಂಡಿಸಬೇಕಾಗುತ್ತೆ ಸಭಾಪತಿ ವಿರುದ್ಧ. ಇದಾದ ಬಳಿಕ ಅವರು ಚುನಾವಣೆಗೆ ಹೋಗ್ಬೇಕಾಗುತ್ತೆ. ಆ ಚುನಾವಣೆಗೆ ಹೋದಂತ ಸಂದರ್ಭದಲ್ಲಿ ಮತಗಳ ಲೆಕ್ಕಾಚಾರ ಹಾಕಿದ್ರೆ, ಸಂಖ್ಯಾಬಲದ ಲೆಕ್ಕಾಚಾರ ಹಾಕಿದ್ರೆ ಬಿಜೆಪಿ ಮತ್ತು ಜೆಡಿಎಸ್ ಕೂಡ ಒಟ್ಟಾಗಿ ಹೋಗ್ತಾರೆ. ಖಂಡಿತವಾಗ್ಲೂ ಕೂಡ NDA ಮೈತ್ರಿಕೂಟ ಇರುವಂತ ಹಿನ್ನೆಲೆಯಲ್ಲಿ ಅವರು 37 ಇದ್ದಾರೆ, ಮತ್ತೊಂದ್ ಕಡೆ ಕಾಂಗ್ರೆಸ್ ಕೂಡ 37 ಇದ್ದಾರೆ. ಗೆಲ್ಬೇಕಂದ್ರೆ, ಯಾರೇ ಸಭಾಪತಿ ಗೆಲ್ಬೇಕಂದ್ರೆ ಒಂದು ಸ್ಥಾನ ಬಹಳ ಪ್ರಮುಖವಾಗಿರುವಂತದ್ದು, ಅದು ನಿರ್ಣಾಯಕ ಕಿಂಗ್ ಮೇಕರ್ ಆಗಿರುವಂತದ್ದು. ವಿಧಾನ ಪರಿಷತ್ನಲ್ಲಿ ಪಕ್ಷೇತರ ಶಾಸಕ ಆಗಿರುವಂತಹ ಲಖನ್ ಜಾರಕಿಹೊಳಿ ಅವರು ಈಗ ನಿರ್ಣಾಯಕ ಕಿಂಗ್ ಮೇಕರ್ ಆಗಿರುವಂತದ್ದು. ಇಡೀ ವಿಧಾನ ಪರಿಷತ್ನಲ್ಲಿ ಒಬ್ಬರೇ ಕೂಡ ಈಗ ಪಕ್ಷೇತರ ಶಾಸಕ ಆಗಿರುವಂತದ್ದು, ಅದು ಈಗ ಕಿಂಗ್ ಮೇಕರ್ ಆಗಿ ಈಗ ಪರಿಣಮಿಸಿರುವಂತದ್ದು. ಸಹಜವಾಗಿ ಕೂಡ ಅವರು ಜಾರಕಿಹೊಳಿ ಬ್ರದರ್ಸ್ ಆಗಿರುವಂತದ್ದು, ಸತೀಶ್ ಜಾರಕಿಹೊಳಿ ತಮ್ಮ ಮತ್ತೊಂದು ಕಡೆ ರಮೇಶ್ ಜಾರಕಿಹೊಳಿ ತಮ್ಮ ಆಗಿರುವಂತದ್ದು. ರಮೇಶ್ ಜಾರಕಿಹೊಳಿ ಬಿಜೆಪಿಯಲ್ಲಿ ಇದ್ದಾರೆ, ಸತೀಶ್ ಜಾರಕಿಹೊಳಿ ಸಚಿವರಾಗಿ ಕಾಂಗ್ರೆಸ್ ನಲ್ಲಿರುವಂತದ್ದು. ಅವರ ಮತ ಪಕ್ಷೇತರ Vidhana parishath ಸದಸ್ಯರಾಗಿರುವಂತಹ ಲಖನ್ ಜಾರಕಿಹೊಳಿ ಮತ ಯಾರಿಗೆ ಹೋಗುತ್ತೆ ಅವರು ಸಭಾಪತಿಗಳಾಗುವಂಥದ್ದು. ಅಂದ್ರೆ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ವೀಕ್ಷಕರೇ, ಈಗ ಕಾಂಗ್ರೆಸ್ ನಲ್ಲಿ ಎರಡು ಆಲೋಚನೆ ಇರುವಂತದ್ದು. ಒಂದು ಬಹುತೇಕವಾಗಿ ಒಂದು ಗುಂಪು ಅಥವಾ ಒಂದು ಬಹುತೇಕವಾಗಿ ಮುಖಂಡರು ವಿಧಾನ ಪರಿಷತ್ನಲ್ಲಿ ಈಗ ನಮ್ಮ ಬಲ ಸಂಖ್ಯೆ ಹೆಚ್ಚಿರುವಂತ ಹಿನ್ನೆಲೆಯಲ್ಲಿ ಈಗ ಬದಲಾವಣೆ ಮಾಡಲೇಬೇಕು ಅಂತ ಪಟ್ಟನ್ನು ಹಿಡಿದಿರುವಂತದ್ದು. ಈ ಸಂಬಂಧಪಟ್ಟಂತೆ ಗಂಭೀರ ಚಿಂತನೆಯನ್ನ ಆರಂಭ ಆಗಿರುವಂತದ್ದು. ಯಾಕಂದ್ರೆ ಬರುವ ನವೆಂಬರ್ ಅಥವಾ ಡಿಸೆಂಬರ್ ಚಳಿಗಾಲದ ಅಧಿವೇಶನ ಆಗುತ್ತೆ. ಅದು ಬೆಳಗಾವಿಯಲ್ಲಿ ಬಹುತೇಕ ಚಳಿಗಾಲ ಅಧಿವೇಶನ ಆಗುವಂಥದ್ದು. ಆ ಚಳಿಗಾಲ ಅಧಿವೇಶನ ನಡೆಯುವಂತ ಸಂದರ್ಭದಲ್ಲಿ ಆ ವೇಳೆಗೆ ವೀಕ್ಷಕರೇ ಸಭಾಪತಿ ಸ್ಥಾನವನ್ನ ಬದಲಾವಣೆ ಮಾಡಲೇಬೇಕು, ಸಭಾಪತಿ ಸ್ಥಾನಕ್ಕೆ ಕಾಂಗ್ರೆಸ್ನ ಸದಸ್ಯರೊಬ್ಬರನ್ನ ಕೂರಿಸಲೇಬೇಕು ಅಂತ ಪಟ್ಟನ್ನ ಹಿಡಿದಿರುವಂತದ್ದು ಮತ್ತು ಆ ಬಗ್ಗೆ ರಣತಂತ್ರವನ್ನ ರೂಪಿಸ್ತಾ ಇರುವಂತದ್ದು. ಮತ್ತೊಂದ್ ಕಡೆ ಇಡೀ ಪರಿಷತ್ನಲ್ಲಿ ಅತ್ಯಂತ ಹಿರಿಯ ಶಾಸಕರಾಗಿರುವಂತದ್ದು, ಹಿರಿಯ ಸದಸ್ಯರಾಗಿರುವಂತದ್ದು Basavaraj horatti ಅವರು ಅತಿ ಹೆಚ್ಚು ಬಾರಿ ಗೆದ್ದಿರುವಂತಹ ಪಾತ್ರಕ್ಕೆ, ಹೆಮ್ಮೆಗೆ ಅವರು ಪಾತ್ರರಾಗಿರುವಂತದ್ದು. ಸಭಾಪತಿ ಸ್ಥಾನವನ್ನ ಬದಲಾವಣೆ ಮಾಡುವುದು ಬೇಡ ಅನ್ನುವಂತ ಅಭಿಪ್ರಾಯ. ಯಾಕಂದ್ರೆ ಸಹಜವಾಗಿ ಒಂದಷ್ಟು ಜನ ಅಭಿಪ್ರಾಯಕ್ಕಿರುವಂತದ್ದು, ಅವರು ಜನತಾ ಪರಿವಾರದಿಂದ ಬಂದಿರುವಂತ ಹಿನ್ನೆಲೆಯಲ್ಲಿ ಜೊತೆಗೆ ಒಂದಷ್ಟು ಈಗ siddaramaiah ಅವರ ಜೊತೆನೂ ಕೂಡ ಸಂಬಂಧ ಚೆನ್ನಾಗಿರುವಂತದ್ದು, ಅಂದ್ರೆ ಅವರ ಜೊತೆ ಕೂಡ ಸ್ನೇಹ ಚೆನ್ನಾಗಿರುವಂತದ್ದು. ಹಿರಿಯ ಸದಸ್ಯರನ್ನ ಈ ರೀತಿ ಅವಿಶ್ವಾಸ ನಿರ್ಣಯ ಮಂಡಿಸಿ ಸಭಾಪತಿ ಸ್ಥಾನದಿಂದ ಕೆಳಗಿಳಿಸಬೇಕಾ, ಯೋಚನೆ ಮಾಡಿ ಅನ್ನುವಂತ ಒಂದು ಸಲಹೆ ಕೂಡ ಬಂದಿರುವಂತದ್ದು. ಆದ್ರೆ ಪಕ್ಷದಲ್ಲಿ ಸಭಾಪತಿ ಸ್ಥಾನಕ್ಕೆ ಬದಲಾವಣೆ ಮಾಡುವ ಸಂಬಂಧಪಟ್ಟಂತೆ ಒತ್ತಡ ಮತ್ತು ಆ ಬಗ್ಗೆ ಜಾಸ್ತಿ ಕೂಡ ಬೇಡಿಕೆ ಹೆಚ್ಚಾದ ಹಿನ್ನೆಲೆಯಲ್ಲಿ ಬಹುತೇಕವಾಗಿ ಸಭಾಪತಿ ಸ್ಥಾನಕ್ಕೆ ಚುನಾವಣೆ ಆಗುವಂತಹ ಅವಿಶ್ವಾಸ ನಿರ್ಣಯ ಮಂಡಿಸುವಂತಹ ಸಾಧ್ಯತೆ ಇರುವಂತದ್ದು. ಆದರೆ ನಾನು ಆಗಲೇ ಹೇಳಿದ ರೀತಿಯಲ್ಲಿ ಕಿಂಗ್ ಮೇಕರ್ ಆಗಿರುವಂತಹ ಲಖನ್ ಜಾರಕಿಹೊಳಿ ಮತ ಬಹಳ ಪ್ರಮುಖವಾಗಿರುವಂತದ್ದು. ಮತ್ತೆ ಚುನಾವಣೆಗೆ ಹೋಗಿ ಒಂದು ವೇಳೆ ಚುನಾವಣೆಗೆ ಹೋಗಿ ಆಗ ಏನಾದ್ರೂ ಕೂಡ ಲಖನ್ ಜಾರಕಿಹೊಳಿ ಕೈ ಕೊಟ್ರೆ ದೊಡ್ಡ ಮಟ್ಟದ ಮುಖಭಂಗ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಲಖನ್ ಜಾರಕಿಹೊಳಿ ಮತವನ್ನ ಕನ್ಫರ್ಮ್ ಮಾಡ್ಕೊಂಡು ಅವರ ಆ ಮತ ಹೌದು ನಮಗೆ ಬೀಳುತ್ತೆ, ಕಾಂಗ್ರೆಸ್ಗೆ ಬೀಳುತ್ತೆ, ಕಾಂಗ್ರೆಸ್ ಪರವಾಗಿ ಮತ ಚಲಾಯಿಸ್ತಾರೆ ಅಂತ ದೃಢವಾಗಿ 100% ಗ್ಯಾರಂಟಿ ಬಂದ ನಂತರ ಅಧಿಕೃತವಾಗಿ ಅವರು ಸಭಾಪತಿ ಸಂಬಂಧಪಟ್ಟಂತೆ ಸ್ಥಾನದ ಸಂಬಂಧಪಟ್ಟಂತೆ ಅವಿಶ್ವಾಸ ನಿರ್ಣಯ ಅಥವಾ ಆ ಸಂಬಂಧಪಟ್ಟಂತೆ ಅದರ ಹೆಜ್ಜೆಗೆ ಮುಂದಾಗ್ತಾರೆ ವೀಕ್ಷಕರೇ, ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ. ಮತ್ತೊಂದ್ ಕಡೆ ಬಿಜೆಪಿ ಇಂದಲೂ ಕೂಡ ಏನ್ ಲಖನ್ ಜಾರಕಿಹೊಳಿ ಅವರ ಮನವೊಲಿಕೆಗೂ ಕೂಡ ಅಂದ್ರೆ ಅವರನ್ನು ಕೂಡ ತಮ್ಮತ್ತ ಸೆಳೆಯುವಂತ ನಿಟ್ಟಿನಲ್ಲೂ ಕೂಡ ಮಾತುಕತೆ ಆರಂಭ ಆಗುತ್ತೆ. ಯಾಕಂದ್ರೆ ರಮೇಶ್ ಜಾರಕಿಹೊಳಿ ಕೂಡ ಬಿಜೆಪಿಯಲ್ಲಿ ಇರುವಂತದ್ದು, ಸತೀಶ್ ಜಾರಕಿಹೊಳಿ ಕೂಡ ಕಾಂಗ್ರೆಸ್ ನಲ್ಲಿ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಅವರ ಮತ್ತು ಬಾಲಚಂದ್ರ ಜಾರಕಿಹೊಳಿ ಕೂಡ ಬಿಜೆಪಿಯಲ್ಲಿ ಇರುವಂತದ್ದು, ಯಾರನ್ನು ಮನವೊಲಿಸ್ತಾರೆ ಅನ್ನುವಂಥದ್ದು. ಮತ್ತು ಸಹಜವಾಗಿ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ಇರುವಂತ ಹಿನ್ನೆಲೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರ ಮಾತು ಹೆಚ್ಚಾಗಿ ನಡೆಯುವಂತ ಹಿನ್ನೆಲೆಯಲ್ಲಿ ಲಖನ್ ಜಾರಕಿಹೊಳಿ ಯಾರ ಮಾತನ್ನು ಕೇಳ್ತಾರೆ ಅನ್ನುವಂಥದ್ದು ಕೂಡ ಬಹಳ ಪ್ರಮುಖವಾಗಿರುವಂತಹ ವಿಚಾರ. ಈ ಹಿನ್ನೆಲೆಯಲ್ಲಿ ಸಭಾಪತಿ ಚುನಾವಣೆ ಒಂದು ಅವಿಶ್ವಾಸ ನಿರ್ಣಯಕ್ಕೆ ಏನಾದ್ರು ಕೂಡ ಮುಂದಾದ ಕಾಂಗ್ರೆಸ್ ದೊಡ್ಡ ಮಟ್ಟದ ರಾಜಕೀಯ ಹಣಾಹಣಿಗೆ, ರಾಜಕೀಯ ಜಟಾಪಟಿಗೆ ಸಾಕಷ್ಟು ಕೂಡ ಸಾಕ್ಷಿಯಾಗಲಿದೆ, ವೇದಿಕೆ ಆಗಲಿದೆ ವೀಕ್ಷಕರೇ. ನಾನು ಆಗಲೇ ಹೇಳಿದ ರೀತಿಯಲ್ಲಿ ಸಭಾಪತಿ ಹುದ್ದೆಗೆ ಈಗಾಗಲೇ ಕೂಡ ಸಮಬಲ ಇರುವಂತದ್ದು. ಕಾಂಗ್ರೆಸ್ ನಿಂದ 37, ಬಿಜೆಪಿ ಜೆಡಿಎಸ್ ನಿಂದ 37 ಇರುವಂತದ್ದು, ಒಬ್ಬ ಪಕ್ಷೇತರ ಶಾಸಕ ಈಗ ಕಿಂಗ್ ಮೇಕರ್ ಆಗಿರುವಂತದ್ದು. ಇವೆಲ್ಲವೂ ಕೂಡ ಈಗ ಚಿಂತನೆ ಆರಂಭ ಆಗಿರುವಂತದ್ದು. ಸಭಾಪತಿ ಸ್ಥಾನವನ್ನ ಬದಲಾವಣೆ ಮಾಡುವಂತದ್ದು, ಸಭಾಪತಿ ಸ್ಥಾನಕ್ಕೆ ಚುನಾವಣೆ ನಡೆಸಿ ಬೇರೆಯವನ್ನ ಕೂರಿಸಬೇಕು ಅಂತ ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಚಿಂತನೆ ಆರಂಭ ಆಗಿರುವಂತದ್ದು. ಇದು ಇನ್ನೊಂದು ವಾರದಲ್ಲಿ, ಇನ್ನೊಂದು 10 ದಿವಸದಲ್ಲಿ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಚಟುವಟಿಕೆಗಳು ಆರಂಭ ಆಗುತ್ತೆ. ಯಾಕಂದ್ರೆ ಸಭಾಪತಿ ಚುನಾವಣೆ ಸಂಬಂಧಪಟ್ಟಂತೆ ಅವಿಶ್ವಾಸ ನಿರ್ಣಯ ಮನ್ನಾ ಮಾಡ್ಬೇಕಾದ್ರೆ ಮುಂದಿನ ಒಂದಷ್ಟು ದಿನ ಮುಂದೆನೆ ಕೂಡ 15-20 ದಿವಸ ಮುಂಚೆನೆ ಕೂಡ ನೋಟಿಸ್ ಅನ್ನ ಕೊಡ್ಬೇಕಾಗುತ್ತೆ. ಅದು ಅಧಿವೇಶನ ನಡೆಯುವುದಕ್ಕಿಂತ ಮುಂಚೆನೆ ಕೂಡ. ಈಗಲೇ ಅದನ್ನ ತೀರ್ಮಾನ ತೆಗೆದುಕೊಳ್ಳಕ್ ಹೋಗುದಿಲ್ಲ. ಅಧಿವೇಶನ ಫಿಕ್ಸ್ ಆದ ನಂತರ, ಅಧಿವೇಶನ ನಿಗದಿಯಾದ ನಂತರ, ಯಾಕಂದ್ರೆ ಅಧಿವೇಶನದಲ್ಲಿ ಕೂಡ ಆ ಸಭಾಪತಿ ಹುದ್ದೆ ಸಂಬಂಧಪಟ್ಟಂತೆ ಕೂಡ ಅವರು ಅವಿಶ್ವಾಸ ನಿರ್ಣಯ ಮನ್ನಣೆ ಮಾಡಬೇಕಾಗುತ್ತೆ ಮತ್ತು ಆ ಸಂಬಂಧಪಟ್ಟಂತೆ ಆ ತೀರ್ಮಾನ ಕೈಗೊಳ್ಳಬೇಕಾಗುತ್ತೆ. ಈ ಹಿಂದೆ 2021ರಲ್ಲಿ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಆಗ ಪ್ರತಾಪ್ ಚಂದ್ರ ಶೆಟ್ಟಿ ಇದು ಸಭಾಪತಿ ಆಗಿದ್ರು. ಆವಾಗ ಬಿಜೆಪಿ ಸದಸ್ಯರು ಅವಿಶ್ವಾಸ ನಿರ್ಣಯಕ್ಕೆ ಮುಂದಾಗಿದ್ರು. ಅದು ಕೂಡ ದೊಡ್ಡ ಮಟ್ಟದ ರಾಜಕೀಯ ಜಟಾಪಟಿಗೆ ಕಾರಣ ಆಗಿದ್ದು, ದೊಡ್ಡ ಮಟ್ಟದ ಕೋಲಾಹಲಕ್ಕೂ ಕೂಡ ಕಾರಣ ಆಗಿರುವಂತಹ ಇತಿಹಾಸ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ ಅಧಿವೇಶನ ನಡೆಯುವಂತಹ ಒಂದು ತಿಂಗಳ ಮುಂಚೆ ಸಭಾಪತಿ ಹುದ್ದೆಯ ಸ್ಥಾನ ಸಂಬಂಧಪಟ್ಟಂತೆ ಬದಲಾವಣೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನಲ್ಲಿ ಒಂದು ಅಧಿಕೃತ ದೃಢ ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತೆ. ಈಗ ತಕ್ಷಣಕ್ಕೆ ಸಭಾಪತಿ Basavaraj horatti ಬದಲಾವಣೆ ಮಾಡಿ ಕಾಂಗ್ರೆಸ್ ಪಕ್ಷದಿಂದ ಬೇರೆಯವ್ರನ್ನ ಕೂರಿಸುವ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಕ್ಷದಲ್ಲಿ ಗಂಭೀರ ಚಿಂತನೆ ಆರಂಭ ಆಗಿರುವಂತದ್ದು. ಅದರ ಸಾಧಕ ಬಾಧಕಗಳ ಸಂಬಂಧಪಟ್ಟಂತೆ ಶೀಘ್ರದಲ್ಲಿ ಮುಖಂಡರ ಸಭೆ ಸೇರಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಿದ್ದಾರೆ ವೀಕ್ಷಕರೇ.